ಜೈ ಭಾರತ್, ವಂದೇ ಮಾತರಂ. ಪಾಕಿಸ್ತಾನದ ಗುಪ್ತಚರ ದಳ I S I ಭಾರತದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ ಅನ್ಸುತ್ತೆ. ಯಾಕೆಂದರೆ ಭಾರತದಲ್ಲಿ ಇತ್ತೀಚೆಗೆ ನಡೆದಂತಹ ಈ ಘಟನೆಗಳೇ ಸಾಕ್ಷಿ. ಈ ರಾಜಸ್ಥಾನದ ಜೈಸಲ್ಮೇರಲ್ಲಿ ಮತ್ತೊಬ್ಬ I S I ಗುಪ್ತಚಾರಿಯನ್ನು ಬಂಧಿಸಲಾಗಿದೆ. ಅವನು ಗುಪ್ತಚರ ನಡೆಸಿದ್ದಕ್ಕೆ ಮತ್ತೊಂದು ಸಾಕ್ಷಿ ಏನೆಂದರೆ ಅವನ ಬಳಿ ಇರುವ ಫೋಟೋಗಳು. ಭಾರತದ ಮಿಲಿಟರಿಯ ಕೆಲವೊಂದು ಸೂಕ್ಷ್ಮ ಫೋಟೋಗಳು ಅವನ ಬಳಿ ಇವೆ. ಇನ್ನು ನೌಕಾದಳದ ಕೆಲ ಫೋಟೋಗಳು ಕೂಡ ಅವನ ಬಳಿ ಇವೆ. ಭಾರತದಲ್ಲಿರುವ ಕೆಲವೊಂದು ಸೂಕ್ಷ್ಮ ಪ್ರದೇಶದ ಫೋಟೋಗಳು ಕೂಡ ಅವನ ಮೊಬೈಲಲ್ಲಿ ಸೆರೆಯಾಗಿದೆ. ಈ ನಲವತ್ತು ವರ್ಷದ ವ್ಯಕ್ತಿಯ ಹೆಸರೇ ಪಠಾನ್ ಖಾನ್, ಮೂಲತಃ ಪಾಕಿಸ್ತಾನದವನು. ಈತ ಇದಕ್ಕಿಂತ ಮುಂಚೆ ಎಷ್ಟೋ ಸಲ ಪಾಕಿಸ್ತಾನದಿಂದ ಭಾರತಕ್ಕೆ ಈ ಅಕ್ರಮವಾಗಿ ಪ್ರವೇಶಿಸಿದ್ದಾನೆ. ಈ ಪಾಕ್ ಭಾಗದಲ್ಲಿ ಅವನ ಸಂಬಂಧಿಕರ ಮನೆ ಕೂಡ ಇತ್ತು. ಅಲ್ಲಿ ಅವನು ಎಲ್ಲ ನಿಗಾವಹಿಸಿಕೊಳ್ಳುತ್ತಿದ್ದ. ಎಷ್ಟೊತ್ತಿಗೆ ಆ ಭಾಗ ಭಾರತದ ಭಾಗಗಳಲ್ಲಿ ಭಾರತದ ಸೈನಿಕರು ಈ ಪೆಟ್ರೋಲಿಂಗ್ ನಡೆಸುತ್ತಾರೆ, ಯಾವ ಸಂದರ್ಭದಲ್ಲಿ ಇರುವುದಿಲ್ಲ, ಇದನ್ನೆಲ್ಲ ಅವನು ಗಮನಿಸುತ್ತಿದ್ದ. ಯಾರು ಇಲ್ಲದ ಸಂದರ್ಭದಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ಬರುವ ಹಂತದಲ್ಲಿರುವಾಗ ಭಾರತದ ಗುಪ್ತಚರ ಅಧಿಕಾರಿಗಳು ಹಾಗೂ ಭಾರತ ಸೈನಿಕರು ಜೊತೆಗೂಡಿ ಅವನನ್ನು ಸೆರೆ ಹಿಡಿದಿದ್ದಾರೆ. ಇದೊಂಥರ ಶಾಕಿಂಗ್ ಸಂಗತಿ ಅಂತೆಲ್ಲ ಹೇಳ್ಬೋದು. ನಮ್ಮಲ್ಲಿರುವ ಕೆಲವು ರಹಸ್ಯಗಳನ್ನು ಪಾಕಿಸ್ತಾನದ I S ಐಗೆ ಆಲ್ರೆಡಿ ನೀಡಾಗಿದೆ. ಯಾಕೆಂದರೆ ಅವನು ಇದಕ್ಕಿಂತ ಮುಂಚೆ ಎಷ್ಟೋ ಸಲ ಭಾರತಕ್ಕೆ ಬಂದು ಹೋಗುತ್ತಿದ್ದ. ಇತ್ತೀಚಿನ ದಿನದಲ್ಲಿ ಕಾರವಾರದ ನೌಕಾನೆಲೆ ಮೇಲೂ ಕೂಡ ಇದೇ ರೀತಿಯ ಘಟನೆ ನಡೆದಿತ್ತು. ಇನ್ನು ಬೆಂಗಳೂರಿನ ಡಿಫೆನ್ಸ್ ಕಂಪನಿಯಲ್ಲಿ ಕೂಡ ಹಾಗೆ, ಹಾಗೂ ಉತ್ತರ ಪ್ರದೇಶದ ಡಿಫೆನ್ಸ್ ಕಂಪನಿಯಲ್ಲಿ ಕೂಡ ಹಾಗೆ ಕೆಲವೊಂದು ಮಾಹಿತಿಗಳನ್ನು I S ಐಗೆ ನೀಡುತ್ತಿದ್ರು. ಭಾರತದ ಬಳಿ ಯಾವುದೆಲ್ಲ ಯುದ್ಧ ನೌಕೆಗಳಿವೆ, ಎಲ್ಲೆಲ್ಲಿ ಡಿಪ್ಲಾಯ್ ಮಾಡಿದ್ದಾರೆ, ಇನ್ನು ಭಾರತದ ಏರ್ಕ್ರಾಫ್ಟ್ ಕ್ಯಾರಿಯರ್ ಯಾವ ಭಾಗದಲ್ಲಿದೆ, ಹೀಗೆ ಕೆಲವೊಂದು ಮಾಹಿತಿ ಕಲೆ ಹಾಕಿರಬಹುದು. ಇಂತಹ ಕೆಲವು ಮಾಹಿತಿಗಳಿಂದ ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಚೀನಾಕ್ಕೂ ಕೂಡ ಉಪಯೋಗವಿದೆ. ಇಲ್ಲಿ ಚೀನಾ ಹಾಗೂ ಪಾಕಿಸ್ತಾನ ಎರಡು ಮಿತ್ರ ರಾಷ್ಟ್ರಗಳು. ಈ ಭಾರತದಿಂದ ಏನಾದರೂ ರಹಸ್ಯ ಮಾಹಿತಿಗಳು ಪಾಕಿಸ್ತಾನಕ್ಕೆ ಸೋರಿಕೆ ಆದರೆ ಆ ಮಾಹಿತಿ ಚೀನಾಕ್ಕೂ ಕೂಡ ತಲುಪುವ ಸಾಧ್ಯತೆಯೂ ಇದೆ. ಹಿಂದೂ ಮಹಾಸಾಗರದಲ್ಲಿ ಚೀನಾ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಲು ಪ್ರಯತ್ನ ಪಡುತ್ತಿದೆ. ಭಾರತದ ಯುದ್ಧ ನೌಕೆಗಳು ಯಾವ ಭಾಗದಲ್ಲಿ ಇವೆ ಅಂತ ಗೊತ್ತುಪಡಿಸಲು ಪಾಕಿಸ್ತಾನದ I S ಐಯನ್ನು ಕೂಡ ಬಳಸುವ ಸಾಧ್ಯತೆಯೂ ಇದೆ. ಈ ಸಿಕ್ಕಿಬಿದ್ದಂತಹ ವ್ಯಕ್ತಿಯನ್ನು ತೀವ್ರವಾಗಿ ವಿಚಾರಣೆ ನಡೆಸುತ್ತಿದ್ದಾರೆ. ಯಾವ ಮಾಹಿತಿ ಹಂಚಿದ್ದಾನೆ, ಎಷ್ಟು ಪ್ರಮಾಣದ, ಎಲ್ಲಿ, ಹೇಗೆ, ಹೀಗೆ ಕೆಲವೊಂದು ಮುಂತಾದ ವಿಚಾರದ ಬಗ್ಗೆ ತೀವ್ರವಾಗಿ ಈ ಗುಪ್ತಚರದ ಅಧಿಕಾರಿಗಳು, ಇಂಟೆಲಿಜೆನ್ಸ್ ಬ್ಯೂರೋ, ಹೀಗೆ ಕೆಲವೊಂದು ಮುಖ್ಯ ಅಧಿಕಾರಿಗಳು ಒಂದು ವಿಚಾರಣೆ ನಡೆಸುತ್ತಿದ್ದಾರೆ. ಭಾರತ ಇಂತಹ ಕ್ಷೇತ್ರಗಳಲ್ಲಿ ಇನ್ನಷ್ಟು ಬಲಿಷ್ಠಗೊಳ್ಳಬೇಕು. ಭಾರತದ ಮಾಹಿತಿಗಳು ಬೇರೆ ಎಲ್ಲಿಯೂ ಸೋರಿಕೆ ಆಗದಾಗೆ ತಡೆಯುವ ಹಾಗೆ ಪ್ರಯತ್ನ ಪಡುತ್ತಿದೆ. ಆದರೆ ಭಾರತದಲ್ಲಿರುವ ಕೆಲವೊಂದು ಭಾರತದಲ್ಲಿರುವ ಕೆಲವು ವ್ಯಕ್ತಿಗಳು ಹಣದ ಆಸೆಗೋಸ್ಕರ ಹಾಗೂ ಹೆಣ್ಣಿನ ಆಸೆಗೋಸ್ಕರ ಭಾರತದ ರಕ್ಷಣಾ ವ್ಯವಸ್ಥೆಯ ಕೆಲವೊಂದು ಮಾಹಿತಿಗಳನ್ನೇ ಶತ್ರು ರಾಷ್ಟ್ರಕ್ಕೆ ಕೊಡಲು ಹಿಂದೆ ಮುಂದೆ ನೋಡಲ್ಲ. ಇದು ಅವರ ನಿಯತ್ತನ್ನು ತೋರಿಸುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದರ ಬಗ್ಗೆ ಭಾರತ ಒಂದು ಹದ್ದಿನ ಕಣ್ಣನ್ನು ಇಟ್ಟಿದೆ. ಇದಕ್ಕಿಂತ ಮುಂಚೆ ಕೆಲವು ಭಾಗಗಳಲ್ಲಿ ಇಂತಹ ಘಟನೆ ನಡೆದಿದೆ. ಅದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ಈ ವ್ಯಕ್ತಿ ಒಬ್ಬನೇ ಇದ್ದಾನ? ಇವನ ಜೊತೆ ಬೇರೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ? ಅದರ ಬಗ್ಗೆನೂ ಇನ್ನೂ ತನಿಖೆ ಆಗಬೇಕಾಗಿದೆ.